ಕೆಲ ದಿನಗಳ ಹಿಂದೆ ಬೆಂಗಳೂರು ಮತ್ತು ದೆಹಲಿಯ ಹಲವಾರು ಶಾಲೆಗಳಿಗೆ ಹುಸಿ ಬಾಂಬ್ ಬೆದರಿಕೆ ಬಂದಿತ್ತು. ಇದಾದ ನಂತರ ಅಲ್ಲಿ ಪೊಲೀಸರು ಸಾಕಷ್ಟು ಅಲರ್ಟ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಆ ಜನ ಕೂಡ, ಜನ ಅಂದ್ರೆ ಪೋಷಕರು ಮತ್ತು ವಿದ್ಯಾರ್ಥಿಗಳು ಕೂಡ ಗಾಬರಿಗೊಂಡಿದ್ರು. ಇನ್ನು ವಿಚಾರಣೆಯ ನಂತರ ಅಥವಾ ತನಿಖೆಯ ನಂತರ ಇದೊಂದು ಹುಸಿ ಬಾಂಬ್ ಬೆದರಿಕೆ ಅಂತ ಗೊತ್ತಾಗಿತ್ತು. ಇದೀಗ ಇದೇ ಒಂದು ಮಾದರಿಯಲ್ಲಿ ರಾಜಸ್ಥಾನದ jaipur ದಲ್ಲಿಯೂ ಕೂಡ ಇಂತಹದೇ ಬಾಂಬ್ ಬೆದರಿಕೆ ಬಂದಿರೋದು ಗೊತ್ತಾಗ್ತಾ ಇದೆ. ಬೆಂಗಳೂರು, ದೆಹಲಿ ಮಾದರಿಯಲ್ಲಿ ರಾಜಸ್ಥಾನದ ರಾಜಧಾನಿ jaipur ದಲ್ಲಿಯೂ ಕೂಡ ಸುಮಾರು ನಾಲ್ಕರಿಂದ ಐದು ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿದೆ ಅಂತ jaipur ಪೊಲೀಸರು ತಿಳಿಸಿದ್ದಾರೆ. ಇನ್ನು ಕೂಡಲೇ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳ ತಂಡ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಅವರೆಲ್ಲರೂ ಕೂಡ ಸಿಕ್ಕಾಪಟ್ಟೆ ಅಲರ್ಟ್ ಆಗಿ ಬಾಂಬ್ ಪತ್ತೆ ಮತ್ತು ನಿಷ್ಕ್ರಿಯ ದಳ, ಶ್ವಾನ ದಳ ಮತ್ತು ಕ್ರೈಮ್ ಬ್ರಾಂಚ್ ಅಧಿಕಾರಿಗಳ ತಂಡಗಳು ಸ್ಥಳಕ್ಕೆ ತೆರಳಿ ಶೋಧ ಕಾರ್ಯವನ್ನ ನಡೆಸ್ತಿವೆ. ಮತ್ತೊಂದು ಕಡೆ ಇಮೇಲ್ ಮೂಲವನ್ನ ಪತ್ತೆ ಹಚ್ಚೋದಕ್ಕೆ ತನಿಖಾ ತಂಡಗಳು ಮುಂದಾಗಿವೆ. ಅದೇನೇ ಇರಲಿ, ಪದೇ ಪದೇ ಈ ರೀತಿ ಹುಸಿ ಬಾಂಬ್ಗಳು, ಹುಸಿ ಬಾಂಬ್ ಬೆದರಿಕೆಗಳು ಬರೋದ್ರಿಂದ ಒಂದ್ ವೇಳೆ ನಿಜಕ್ಕೂ ಬಾಂಬ್ ಬೆದರಿಕೆ ಬಂದ್ರೆ ಅದನ್ನ ಸೀರಿಯಸ್ ಆಗಿ ತಗೊಳ್ತಾರ ಜನ ಅನ್ನೋದನ್ನ ನೋಡ್ಬೇಕು. ನಾಳೆ ಶುಭ ಗಳಿಗೆಯಲ್ಲಿ ಪ್ರಧಾನಿ ಮೋದಿಯವರು ತಮ್ಮ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ವಾರಣಾಸಿಯಲ್ಲಿ ಬೃಹತ್ ರೋಡ್ ಶೋ ಒಂದನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಸಾಕಷ್ಟು ತಯಾರಿಗಳನ್ನ ನಡೆಸ್ಕೊಂಡ ನಡೆಸ್ಕೊಂಡಿದ್ದಾರೆ. ಜೊತೆಗೆ ಆ ಮೋದಿಯವರ ಆಗಮನಕ್ಕೆ, ಅದ್ದೂರಿ ಸ್ವಾಗತಕ್ಕೆ ಅಲ್ಲಿ ವಿವಿಧ ವಾದ್ಯ ಮೇಳಗಳು ಜೊತೆಗೆ ಕಲಾ ತಂಡಗಳೆಲ್ಲ ಬಂದು ಆಗಮಿಸಿ ಮೋದಿಯವರ ರೋಡ್ ಶೋ ಜೊತೆಗೆ ಸಾಥನ್ನ ನೀಡಲಿದ್ದಾರೆ. ಸತತ ಮೂರನೇ ಬಾರಿಗೆ ವಾರಣಾಸಿ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಮೇ ಹದಿನಾಲ್ಕರಂದು ಬೆಳಿಗ್ಗೆ ಕಾಲಭೈರವ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ ಆ ಶುಭ ಗಳಿಗೆಯಲ್ಲಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನವೇ ಸೋಮವಾರ ಅವರು ಈ ವಾರಣಾಸಿಯಲ್ಲಿ ಬೃಹತ್ ರೋಡ್ ಶೋ ಅನ್ನ ನಡೆಸಲಿದ್ದಾರೆ. ಇದರೊಂದಿಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಸ್ಥಳದಲ್ಲಿ ಬಿಗಿ ಭದ್ರತೆಯನ್ನ ನಿಯೋಜಿಸಲಾಗಿದೆ. ಮೋದಿ ನಾಮಪತ್ರ ಸಲ್ಲಿಕೆ ವೇಳೆ ಲಕ್ಷಾಂತರ ಜನ ಸೇರಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸೋಮವಾರ ವಾರಣಾಸಿಯಲ್ಲಿ ಅದ್ದೂರಿ ರೋಡ್ ಶೋ ಸಹ ನಡೆಯಲಿದೆ. ಇನ್ನು ಶಂಖನಾದದ ಜೊತೆಗೆ ಡೊಳ್ಳು ವಾದ್ಯ ಗೋಷ್ಠಿ ಜೊತೆಗೆ ಸಾಕಷ್ಟು ಕಲಾ ತಂಡಗಳು ತಮ್ಮ ಪ್ರದರ್ಶನವನ್ನ ತೋರಿಸಲಿವೆ. ಅನೇಕ ಪಂಡಿತರು ಮಂತ್ರಗಳ ಪಠಣ ಮಾಡಲಿದ್ದಾರೆ. ಹಾಗಾಗಿ ಹಬ್ಬದ ವಾತಾವರಣವೇ ಅಲ್ಲಿ ಸೃಷ್ಟಿಯಾಗಲಿದೆ ಅಂತ ಮೂಲಗಳು ತಿಳಿಸಿವೆ. ಇಂದು ನಾಲ್ಕನೇ ಹಂತದ ವೋಟಿಂಗ್ ನಡೀತಾ ಇದೆ, ಮತದಾನ ನಡೀತಾ ಇದೆ. ಆಂಧ್ರ, ಒಡಿಶಾ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಇವತ್ತು ವೋಟಿಂಗ್ ಪ್ರಕ್ರಿಯೆ ನಡೀತಾ ಇದೆ. ದೇಶದ ನಾಲ್ಕನೇ ಹಂತದಲ್ಲಿ ವೋಟಿಂಗ್ ನಡೀತಾ ಇರುವಂತದ್ದು. ವಿಧಾನಸಭೆಗೂ ಕೂಡ ಬಿರುಸಿನ ಮತದಾನ ಇಂದು ಲೋಕಸಭೆಗೆ ನಾಲ್ಕನೇ ಹಂತದ ಚುನಾವಣೆ ನಡೀತಾ ಇದ್ದು, ಎಲ್ಲೆಡೆ ಮತದಾನ ಬಿರುಸಿನಿಂದ ಸಾಗಿದೆ. ಈ ಹಂತದಲ್ಲಿ ಹತ್ತು ರಾಜ್ಯಗಳ ಒಟ್ಟು ತೊಂಬತ್ತಾರು ಲೋಕಸಭಾ ಕ್ಷೇತ್ರಗಳಿಗೆ ಹಾಗೂ ಆಂಧ್ರ ಪ್ರದೇಶ ವಿಧಾನಸಭೆಯ ಎಲ್ಲ ನೂರ ಎಪ್ಪತ್ತೈದು ಕ್ಷೇತ್ರ ಮತ್ತು ಒಡಿಶಾ ವಿಧಾನಸಭೆಯ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಮತದಾನ ನಡೀತಾ ಇದೆ. ಆ, ಇಂದು ಲೋಕಸಭೆಗೆ ನಾಲ್ಕನೇ ಹಂತದ ಚುನಾವಣೆ ಆಗಿರೋ ಕಾರಣದಿಂದಾಗಿ ಚುನಾ ಎಲ್ಲರ ಒಂದು ಗಮನ ಆ ಕಡೆ ಇದೆ. ಜೊತೆ ಜೊತೆಗೆ ಆಂಧ್ರ ಮತ್ತು ಒಡಿಶಾದಲ್ಲಿ ವಿಧಾನಸಭೆ ಚುನಾವಣೆ ನಡೀತಾ ಇರೋದ್ರಿಂದ ಇತ್ತ ಕಡೆ ಯಾರು ಗೆಲ್ತಾರೆ ಅಥವಾ ಯಾವ ರೀತಿ ನಡೆಯಲಿದೆ, ಯಾವ ರೀತಿ ಹ್ಯಾಂಡಲ್ ಮಾಡ್ಲಾಗ್ತಾ ಇದೆ ಅನ್ನೋದರ ಗಮನ ಕೂಡ ಇದೆ. ಆಂಧ್ರ ಪ್ರದೇಶ, ಬಿಹಾರ, ಜಾರ್ಖಂಡ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಒಡಿಶಾ, ತೆಲಂಗಾಣ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಹಾಗೂ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಚುನಾವಣೆ ನಡೀತಾ ಇದ್ದು, ಈ ಹಂತದೊಂದಿಗೆ ಲೋಕಸಭೆಯ ಐನೂರ ನಲವತ್ಮೂರು ಸ್ಥಾನಗಳ ಪೈಕಿ ಇನ್ನೂರ ಎಂಬತ್ಮೂರು ಸ್ಥಾನಗಳಿಗೆ ಚುನಾವಣೆ ಪೂರ್ಣಗೊಳ್ಳಲಿದೆ.